ನಮಸ್ತೆ ನಮ್ಮ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕ, ಸಾಕಷ್ಟು ಜನ ನಮಗೆ ಕೇಳ್ತಾ ಇರ್ತಾರೆ, ನಮ್ಮ ವೀಕ್ಷಕರು, ನಮ್ಮ ಎಷ್ಟು ವ್ಯವಹಾರ, ಯಾವ್ದು ವ್ಯವಹಾರಗಳು ಆಗ್ತಾ ಇಲ್ಲ, ಒಂದು ಬಿಸ್ನೆಸ್ ಮಾಡ್ತಾಯಿದ್ವಿ, ಬಿಸ್ನೆಸ್ ನಿಂತೋಗಿದೆ, ಲ್ಯಾಂಡ್ ಇದ್ರಲ್ಲಿ ಮಾಡ್ತಾವೆ, ಲ್ಯಾಂಡು ಕೂಡ ಬಿಸ್ನೆಸ್ ನಿಂತೋಗಿದೆ, ಈ ಥರ ವ್ಯಾಪಾರ ಅಂಗಡೀಲಿ ವ್ಯಾಪಾರಗಳು ಆಗ್ತಾಯಿಲ್ಲ, ಇದೇ ರೀತಿ ಸಾಕಷ್ಟು ಹಣಕಾಸಿನ ಸಮಸ್ಯೆ ಬಗ್ಗೆ. ಮೊದಲು ಎಲ್ಲ ಚೆನ್ನಾಗಿ ವ್ಯಾಪಾರ ನಡೀತಿತ್ತು, ಈಗ ವ್ಯಾಪಾರಗಳಿಲ್ಲ, ಅಥವಾ ಒಂದು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾರೆ, ಆ ಬಿಸ್ನೆಸ್ಗಳು ಇಲ್ಲ, ಇಂಥವೆಲ್ಲ ಸಾಕಷ್ಟು ಇರ್ತವೆ. ಅಂಥದಕ್ಕಾಗಿ ಸಾಕಷ್ಟು ಕೇಳಿದಾಗ ಎಲ್ಲರೂ ಯಂತ್ರ ಮಂತ್ರಗಳು ಹಾಕ್ಕೊಳ್ಳಿಕ್ಕೆ ಕಷ್ಟ. ಕೆಲವರು ಹಾಕ್ಕೊಳ್ಳಿಕ್ಕೆ ಒಂದು ರೀತಿ ಅದನ್ನೆಲ್ಲ ಹೆಂಗೆ ಹಾಕ್ಕೊಳ್ಳೋದು ಅಂತ ಅನ್ನೋದು ಒಂದು ಸ್ವಲ್ಪ ಮುಜುಗರ ಪಟ್ಕೊಳ್ತಾರೆ. ಅಂಥವ್ರಿಗಾಗಿ ಇವತ್ತು ನಾವು ಒಂದು ಅದ್ಭುತವಾದಂಥ ಒಂದು ವಸ್ತುನ ನಿಮಗೆ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಇದೊಂದು ಬಂದು ನೋಡಿ ನಿಮಗೆ ಈ ಮಾಲ, ಈ ಮಾಲ ಭಾಳ ವೆಯ್ಟ್ ಇರುತ್ತೆ. ಇದು ಬ್ರಾಸ್ಲೆಟ್ ನಿಮಗೆ ತೋರಿಸ್ತೀರಿ. ಇದರಲ್ಲಿ ಲಾಕೆಟಲ್ಲಿ ಸರ ಕೂಡ ಬರುತ್ತೆ, ಇದು ಸರ ಕೂಡ ಬರುತ್ತೆ ನೋಡಿ. ಇದು ಇದನ್ನು ನಿಮಗೆ ಬೇಕು ಅಂದರೆ ಈ ರೀತಿ ಕೈ ಕೂಡ ಹಾಕ್ಕೋಬೋದು ನೋಡಿ. ಈ ರೀತಿ ಕೈಗೆ ಹಾಕ್ಕೊಂಡಾಗ ಕೂಡ ಹಾಕ್ಕೋಬೋದು. ಕತ್ತಿಗೆ ಹಾಕೋದು ಒಂದು ಬ್ರಾಸ್ಲೆಟ್ ಕೂಡ ಬರುತ್ತೆ ಇದರೊಳಗೆ. ಅಂದರೆ ಬ್ರಾಸ್ಲೆಟ್ ಅಲ್ಲ, ಚೈನ್ ಕತ್ಗಾಕ ಇದೇ ರೀತೀಲಿ ನೀವು ಏನು ಕರಂಗಾಲಿ ಮಾಲೆ ಅಥವಾ ಹಕೀಕತ್ ಮಾಲೆ ಏನು ಬರುತ್ತೆ ಸೇಮ್ ಅದೇ ರೀತಿ ಕೂಡ ಬರುತ್ತೆ. ಅಂದರೆ ಇದು ವೆಯ್ಟ್ ಇರುತ್ತೆ ಸ್ವಲ್ಪ. ಇದನ್ನು ನೀವು ಹಾಕ್ಕೊಂಡಾಗ ಬ್ರಾಸ್ಲೆಟ್ ರೀತಿಲೋ ಹಾಕ್ಕೊಂಡ್ರೆ, ಕೈಗೆ ಹಾಕ್ಕೊಂಡ್ರೆ ಇದು ಒಂದು ರೀತಿ ಭಾಳ ಒಂದು ಫ್ಯಾಷನ್ ಆಗಿರುತ್ತೆ. ಇದು ಒಂಥರ ಬ್ರಾಸ್ಲೆಟಿಗೆಲ್ಲ ರೇಖೆಗಳದ್ದೆಲ್ಲ ಹಾಕ್ಕೊಳ್ಳಿರ್ತಾರೆ ನೋಡಿ, ಅದೇ ರೀತಿ ಇದು ಬರುತ್ತೆ. ಯಾರು ಈ ಒಂದು ವ್ಯಾಪಾರ ಆಗ್ತಾಯಿಲ್ಲ, ಬಿಸ್ನೆಸ್ ಆಗ್ತಾಯಿಲ್ಲ, ಲ್ಯಾಂಡ್ ಬಿಸ್ನೆಸ್ ಎಲ್ಲ ನಿಂತೋಗಿದೆ, ನಷ್ಟದಲ್ಲಿದ್ದೀವಿ, ಅಥವಾ ಕೆಲವರು ಸೇಲ್ಸ್ ಮ್ಯಾನ್ಸ್ಗಳಿರ್ತಾರೆ, ಪಾಪ ತಿರುಗ್ತಾ ಇರ್ತಾರೆ ಅವರು ಸೇಲ್ಸ್ ಮ್ಯಾನ್ಸು, ಯಾವುದೋ ಅವ್ರದ್ದು ಯಾವ ಕೆಲಸನೂ ಆಗ್ತಾಯಿಲ್ಲ. ಯಾವುದ್ಯಾವುದೋ ಒಂದೊಂದು ಕೆಲವೊಂದು ಶೋರೂಮ್ಗಳಿರ್ಬೋದು, ಅದರಲ್ಲಿ ಸೇಲ್ಸ್ ಮ್ಯಾನು ಅಂತಿರ್ತಾರೆ, ಮಾರ್ಕೆಟಿಂಗ್ಸವ್ನು ಇರ್ತಾರೆ. ಮಾರ್ಕೆಟಿಂಗ್ಸವ್ರು ಅವ್ರಿಗೂ ಕೂಡ ವ್ಯಾಪಾರ ವ್ಯವಹಾರಗಳು ಆಗಲ್ಲ, ಭಾಳ ಬೇಜಾರು. ಯಾಕೆಂದರೆ ಲಕ್ಷಾಂತರ ರೂಪಾಯಿ ಹಾಕಿರ್ತಾರೆ, ಅವ್ರಿಗೊಂದು ಟಾರ್ಗೆಟ್ ಕೊಟ್ಟಿರ್ತಾರೆ, ಇಷ್ಟು ಇದರಲ್ಲಿ ನೀನು ಇಷ್ಟು ಮಾಡಲೇಬೇಕು ಒಂದು ಅಂತ. ಪಾಪ ಅವ್ರಿಗಾಗಲ್ಲ. ಅವ್ರು ಎಷ್ಟೋ ಒಂದು ಸಮಜಾಯಿಷಿ ಕೊಟ್ಟರು ಅಲ್ಲಿ ಅವ್ರಿಗೆ ಯಾವ ಯಾವುದೇ ಒಂದು ಬಂದಂಥವ್ರ ವಸ್ತು ಯಾವುದೂ ಕೊಂಡ್ಕೊಳ್ಳಲ್ಲ. ಮತ್ತು ವ್ಯಾಪಾರ ಲಕ್ಷಾಂತರ ರೂಪಾಯಿ ಹಾಕಿರ್ತೀರ, ಅಲ್ಲಿ ವ್ಯಾಪಾರಗಳು ಇರೋದಿಲ್ಲ, ಎಲ್ಲ ಸ್ಟಾಕೆಲ್ಲ ಅಲ್ಲೇ ಉಳ್ಕೊಂಡಿರುತ್ತೆ. ಮತ್ತು ಈ ಲ್ಯಾಂಡ್ ಬಿಸ್ನೆಸ್ ಅವರು ಅಂತೂ ಕೋಟಿ ಕೋಟಿಗಟ್ಟಲೆ ಹಾಕ್ಕೊಂಡಿರ್ತಾರೆ, ಬರ್ತಾರೆ, ನೋಡ್ತಾರೆ, ಮಾತಾಡ್ತಾರೆ, ಅದೇ ಅಡ್ವಾನ್ಸ್ ಅನ್ನೋ ಹೊರಗೆ ಬಂದಿರುತ್ತೆ, ಅಲ್ಲಷ್ಟೊತ್ತಿಗೆ ಅದು ಕೈ ಬಿಟ್ಟೋಗಿರುತ್ತೆ. ಇನ್ನು ಇದೇ ರೀತಿ ಇಂಥದಕ್ಕೆಲ್ಲ ನಡಿಬೇಕು ಅಂತಂದಾಗ ನಮ್ಮ ಹತ್ರ ಒಂದು ಯಾವ್ದಾದ್ರು ಒಂದು ಒಂದು ಆಕರ್ಷಣಾ ವಸ್ತು ಇರಬೇಕು. ಅದು ಒಂದು ಆಕರ್ಷಣೆ ಇದ್ದರೆ ಅಲ್ವಾ ಅದು ಬೇರೆಯದನ್ನ ಒಂದು ಎಳಿಬೇಕಾದ್ರೆ ಒಂದು ಹಣ ಆಗ್ಬೋದು, ಬೇರೆ ಜನ ವಶೀಕರಣ ಆಗ್ಬೋದು, ಸರ್ವ ಜನನ ಆಕರ್ಷಣೆ ಮಾಡೋದಾಗ್ಬೋದು, ಅಥವಾ ಯಾವುದೋ ಒಂದು ರೀತಿಲಿ ಹಣ ಬರಬೇಕು. ನಮ್ಮ ಹತ್ರ ಏನಾದರೂ ಇದ್ರೇ ಅದು ಒಂದು ಆಕರ್ಷಣೆ ಮಾಡೋದು. ನಾವು ಏನೂ ಇಲ್ಲದಾಗ ನಮ್ಮ ಹತ್ರ ಯಾವ ವಸ್ತುನೂ ಇಟ್ಕೊಳ್ದಿದ್ರೆ ಏನೂ ಆಗಲ್ಲ. ನೋಡಿ, ಕೆಲವು ನಾನು ಹೇಳಿದ್ದೆ, ಕೆಲವು ಹಣೆಯಲ್ಲಿ ತಿಲಕಗಳು ಇಟ್ಕೊಂಡಾಗ ಮುಖ ತೇಜಸ್ ಬರುತ್ತೆ, ಮತ್ತು ಅದೇ ರೀತಿ ಜನ ಆಕರ್ಷಣೆ ಆಗ್ತಾರೆ ಅಂತ ಹೇಳಿದೆ. ಅದೇ ರೀತಿ ಇದು ಒಂದು ಮಾಲೆ, ಇದು ಒಂದು ಮಾಲೆ ಬಂದರೆ ಇದಕ್ಕೆ ಹೆಸರು ಬಂದು ಸ್ವರ್ಣ ಆಕರ್ಷಣಾ ಶಿಲಾ ಅಂತ ಹೇಳ್ತಾರೆ ಇದಕ್ಕೆ. ಇದು ಬಂದು ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ ಇದು. ಇದನ್ನು ಬೇಕಾದ್ರೆ ನೀವು ಇದು ಒಂದು ಇದು ಪಾಲಿಷ್ ಮಾಡಿದ್ದಾರೆ, ಪಾಲಿಷ್ ಮಾಡಿ ಈ ರೀತಿ ಒಂದು ತಯಾರು ಮಾಡಿರ್ತಾರೆ, ಈ ಮಣಿಗಳ ರೀತಿ ಮಾಡಿ ಮಾಡಿ. ಇದು ಒಂದು ಸ್ಟೋನ್. ಇದು ಈ ಸ್ಟೋನ್ನ ಬೇಕಾದ್ರೆ ಒಂದು ಯಾವ್ದಾದ್ರು ಒಂದು ಹಿತ್ತಾಳೆ ಬಾಕ್ಸಲ್ಲಿ ಅಥವಾ ಒಂದು ಹಿತ್ತಾಳೆ ಬೌಲಲ್ಲಿ ನೀವು ಒಂದು ಅರ್ಧ ಕೆ ಜಿನೋ ಕೆ ಜಿಗಟ್ಲೆನೋ ನಿಮ್ಗೆ ಅನುಕೂಲ ಇದ್ದರೆ, ಯಾಕಂದರೆ ಇದೆಲ್ಲ ಕಾಸ್ಟ್ಲಿ ಇದೆ, ಅನುಕೂಲ ಇದ್ದರೆ ನೀವು ತಂದು ಕೂಡ ಇಟ್ಕೋಬೋದು. ಇಟ್ಕೊಂಡು ಮನೆಯಲ್ಲಿ ಈಗ ಕೆಲವೊಂದು ಟೇಬಲ್ ಮೇಲೆ ಇಟ್ಟಿರ್ತಾರೆ ನೋಡಿ, ಆ ಫ್ಲವರ್ ಆಗಲಿ ಅಥವಾ ಒಂದು ಮನಿ ಪ್ಲ್ಯಾಂಟ್ ಆಗಲಿ ಒಂದು ರೀತಿ ಬೆಳೆಸ್ಕೊಂಡು ಅದನ್ನು ಒಂದು ಟೇಬಲ್ ಮೇಲೆ ಅಲಂಕಾರವಾಗಿ ಇಟ್ಟಿರ್ತಾರೆ. ಅದೇ ರೀತಿ ಇದನ್ನು ಒಂದು ಒಳ್ಳೆ ಒಂದು ಈಶಾನ್ಯ ದಿಕ್ಕಿನಲ್ಲಾಗಲಿ ಅಥವಾ ಯಾವ್ದಾದ್ರು ಒಂದು ಒಳ್ಳೆ ಸ್ಥಾನದಲ್ಲಿ ಆ ಸ್ಟೋನ್ನ ಒಂದು ಹಿತ್ತಾಳೆ ಬೌಲಲ್ಲಾಗಲಿ ಎಂಥದ್ರಲ್ಲಿ ಹಿತ್ತಾಳೆ ಆದಾಗ ಅದು ಗುರು ಆಗುತ್ತೆ. ಹಾಗಾಗಿ ಆ ರೀತಿಲಿ ಇಕ್ಕಿದಾಗ ಮನೇಲಿ ಕೂಡ ಹಣಕಾಸು ಚೆನ್ನಾಗಿ ಅದು ಸೆಳೆಯುತ್ತೆ. ಯಾಕೆ ನಾನು ಅದನ್ನು ಇಲ್ಲಿ ಇದು ಮಾಡಿಲ್ಲ, ನಾನು ಖಾಲಿನೇ ಆಯಿತು ನಾನು ತರಿಸಿದ್ದಿದ್ದು. ಇದು ನಾನು ಕೊನೆಯದಾಗಿ ನನಗೆ ಬೇಕಾಗಿತ್ತು, ನನಗೆ ಭಾಳ ಇಷ್ಟ ಆಯಿತು ಇಟ್ಕೊಂಡಿದ್ದೆ. ಇದು ಹೋಗಿ ಖಾಲಿ ಆಗುತ್ತೆ ಅನ್ನೋ ತೊಗೊಳ್ತಾನೆ ಉದ್ದೇಶಕ್ಕೆ ನಾನು ವೀಡಿಯೋ ಮಾಡಿಬಿಡೋಣ ಅನ್ನೋದು ಉದ್ದೇಶಕ್ಕೆ ಇದನ್ನು ನಾನು ಮಾಡ್ತಾಯಿದ್ದೀನಿ. ಮತ್ತು ಇದ್ರೊಳಗೆ ಡಾಲರ್ ಕೂಡ ಬರುತ್ತೆ, ನಿಮ್ಗೆ ಡಾಲರ್ ಬೇಕಾದ್ರೆ ತೊಗೋಬೋದು, ಇಲ್ಲಾಂದರೆ ನೋಡಿ ಈ ರೀತಿ ಉಂಗುರ ಬರುತ್ತೆ, ಈ ರೀತಿ ಉಂಗುರ ಕೂಡ ಬರುತ್ತೆ, ಉಂಗುರ ಕೂಡ ನೀವು ಹಾಕ್ಕೋಬೋದು. ಅಡ್ಜಸ್ಟಬಲ್ ಉಂಗುರ ಇದು. ಅದು ಯಾವ ರೀತಿ ಆದರೂ ನೀವು ಯಾವ ಬೆಳ್ಳಿಗಾರು ಹೀಗೆ ಹಾಕಿ ತೋರಿಸ್ಕೋಬೋದು. ನೋಡಿ ಈ ರೀತಿ ಉಂಗುರ ಕೂಡ ಬರುತ್ತೆ. ಇದನ್ನು ಕೂಡ ಹಾಕ್ಕೊಂಡಾಗ ನಿಮಗೆ ಯಾವುದೋ ಒಂದು ವಸ್ತು ಇದೇ ಹಾಕ್ಕೋಬೇಕು ಅದೇ ಹಾಕ್ಕೋಬೇಕಂತೆಲ್ಲ ನೋಡಿ ಈ ರೀತಿ ಬ್ರಾಸ್ಲೆಟ್ ರೀತಿ ಹಾಕ್ಕೋಬೋದು, ಅಥವಾ ಈ ಉಂಗುರ ರೀತಿಲಿ ಹಾಕ್ಕೋಬೋದು, ಅಥವಾ ಇದರಲ್ಲಿ ಸರ ಕೂಡ ಬರುತ್ತೆ, ಈ ಸರದ ರೂಪದಲ್ಲಾದರೂ ಹಾಕ್ಕೋಬೋದು ನೀವು. ಈ ರೀತಿ ಹಾಕ್ಕೊಂಡಾಗ ಏನಾಗುತ್ತೆ, ನಿಮ್ಮನ್ನು ಹಣಕಾಸು ಎಲ್ಲನೂ ಒಂದು ಸೆಳೆತ ಬರುತ್ತೆ. ಆ ಸೆಳೆತ ಬರಬೇಕು ಅಂದ್ರೆ ಏನಾಗುತ್ತೆ, ನಿಮ್ಮ ವ್ಯಾಪಾರಗಳು ಅಭಿವೃದ್ಧಿ ಆಗುತ್ತೆ, ವ್ಯಾಪಾರ ಅಭಿವೃದ್ಧಿ ಆಗುತ್ತೆ. ಈಗ ನಾನು ಮೊದಲೇ ಹೇಳ್ದಂಗೆ ಬಿಸ್ನೆಸ್ ಅವರಾಗಲಿ, ಲ್ಯಾಂಡ್ನವರಾಗಲಿ, ವ್ಯಾಪಾರದವರಾಗಲಿ, ಸೇಲ್ಸ್ಮೆನ್ಸ್ ಆಗಲಿ, ಮಾರ್ಕೆಟಿಂಗ್ ಆಗಲಿ, ಇವ್ರಿಗೆಲ್ಲ ಭಾಳ ಸಹಾಯ ಆಗುತ್ತೆ ಇದು.
ಮನೇಲಿ ಮ ಹೆಣ್ಮಕ್ಳು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾರೆ, ಸೀರೆ ಬಿಸ್ನೆಸ್ ಇರ್ಬೋದು, ಬಟ್ಟೆ ಬಿಸ್ನೆಸ್ ಇರ್ಬೋದು, ಅಥವಾ ಒಂದು ಫ್ಯಾನ್ಸಿ ಸ್ಟೋರ್ ನಡೆಸ್ತಾ ಇರ್ತೀರ, ಹೆಣ್ಮಕ್ಳು ಯಾವುದೋ ಒಂದು ವ್ಯವಹಾರ ಮಾಡ್ತಾ ಇರ್ತೀರ, ಅವರು ಕೂಡ ಕೆಲವೊಂದು ಮಾರ್ಕೆಟಿಂಗಲ್ಲಿ ಕೂಡ ಇರ್ತಾರೆ ಹೆಣ್ಮಕ್ಳು. ಅಂಥವ್ರಿಗಾಗಿ ಅವರು ಕೂಡ ಇದನ್ನು ಆದಾಗ ಜನ ವಶೀಕರಣ, ಧನ ಆಕರ್ಷಣ ಎರಡೂ ಕೂಡ ಆಗುತ್ತೆ ಇದು. ಯಾಕೆಂದರೆ ಇದಿತ್ತು ಅಂತಂದರೆ ಹಣ ಅಲ್ಲಿದೆ ನಿಮ್ಮ ಹತ್ರ, ಆಕರ್ಷಣೆ ಆಗ್ತಾ ಇದೆ, ಧನ ಆಕರ್ಷಣೆ ಆಗ್ತಾ ಇದೆ, ಜನ ಆಕರ್ಷಣೆ ಆಗ್ತಾ ಇದೆ ಅನ್ನೋದು ಲೆಕ್ಕ ಇಲ್ಲಿ. ಇಂಥದ್ದು ಒಂದು ನಿಮ್ಮ ಬಳಿ ನೀವು ಇಟ್ಕೊಂಡಾಗ ಒಂದು ಅದ್ಭುತವಾಗಿ ಕೆಲಸ ಆಗುತ್ತೆ. ಅದಕ್ಕಾಗಿ ನಮ್ಮ ವೀಕ್ಷಕರು ಕೂಡ ಇದನ್ನು ಉಪಯೋಗಿಸ್ಕೊಳ್ಳಿ, ಇದ್ರ ಬಗ್ಗೆ ಗೊತ್ತಿಲ್ಲದಿದ್ದರೆ ತಿಳ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ನಾನು ಇದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಸಾಕಷ್ಟು, ಯಾಕೆ ಅಂತಂದರೆ ಇಂಥ ವ್ಯವಹಾರ ನನಗೆ ಸಾಕಷ್ಟು ಜನ ಕೇಳ್ತಾರೆ. ನಾವು ಮೊದಲು ಒಂದು ಇದ್ರದ್ದು ವ್ಯವಹಾರ ಮಾಡ್ತಾಯಿದ್ವಿ, ಲ್ಯಾಂಡ್ ಬಿಸ್ನೆಸ್ ಮಾಡ್ತಾಯಿದ್ವಿ, ಅದು ಇವಾಗ ಯಾವುದೂ ನಡೀತಾ ಇಲ್ಲ, ಬರ್ತಾರೆ ಮಾತಾಡ್ತಾರೆ ಅಂತೆಲ್ಲ ಪಾಪ ಹೇಳ್ತಾಯಿದ್ರು. ಇಷ್ಟೊಂದು ಹಾಕಿದ್ದೀವಮ್ಮ ಮೊದಲದೆಲ್ಲ ಚೆನ್ನಾಗಿ, ಕರೋನಾ ಬಂದಾಗಲಿಂದ ಫುಲ್ಲು ಡಲ್ಲಾಗೋಗಿದೆ ಅಂತಂದ್ಬಿಟ್ಟು. ಇಂಥದಕ್ಕೆಲ್ಲ ನೀವು ನಿಮ್ಮಲ್ಲಿ ನಮ್ಮಲ್ಲಿ ಮೊದಲು ಒಂದು ಏನಾದ್ರು ಇದ್ದಾಗಲೇ ಇದು ಕೆಲಸ ಮಾಡೋದು. ನಮ್ಮಲ್ಲಿ ಏನೂ ಇಲ್ಲದೆ ಏನೋ ಬರೀ ಕೈ ಬೀಸ್ಕೊಂಡು ಹೋದರೆ ಏನು ಕೆಲಸ ಆಗುತ್ತೆ? ಹಂಗಾಗಿ ಇಂಥ ವಸ್ತುಗಳು ನಿಮ್ಮ ಬಳಿ ಇದ್ದಾಗ ಜನ ವಶೀಕರಣ ಆದಂಗೆ ಅದೇ ರೀತಿ ಇಂಥಕ್ಕೆಲ್ಲ ಆಗುತ್ತೆ. ಯಾವುದೇ ಆಗಲಿ ನಮ್ಮಲ್ಲಿ ಒಂದು ಇಂಥ ವಶೀಕರಣ ಅದು ಒಂದು ಇಟ್ಕೋಬೇಕು ನೀವು. ಯಾವಾಗ ಎಲ್ಲೂ ಹೋದರೂ ನಿಮಗೆ ನಿಮ್ಮ ಕೆಲಸ ಕಾರ್ಯಗಳು ಆಕರ್ಷಣೆ ಆಗ್ತವೆ. ಹಾಗಾಗಿ ಈ ಒಂದು ವಿಡಿಯೋ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇದುವರೆಗೂ ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳಂತ ಹೇಳ್ತಾ, ಇದೊಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಸಾಕಷ್ಟು ಜನಕ್ಕೆ ಕ ಶೇರ್ ಮಾಡಿ. ಯಾರಿಗೆ ಗೊತ್ತಿಲ್ದಿರೋರು ಕೂಡ ತಗೊಳ್ತಾರೆ, ಕೆಲವ್ರಿಗೆ ಗೊತ್ತಿರಲ್ಲ, ಯಾಕೋ ಸಾಕಷ್ಟು ಜನಕ್ಕೆ ಇದ್ರ ಬಗ್ಗೆ ಇನ್ನೂ ಅರಿವಿಲ್ಲ. ಅಂಥವ್ರಿಗೆ ಯಾರಿಗಾರು ನೀವು ಕಳಿಸ್ದಾಗ ಅವರು ಕೂಡ ತಗೊಂಡು ಅದನ್ನು ಪ್ರಯೋಜನ ಪಡ್ಕೊಳ್ತಾರೆ. ಮತ್ತು ಯಾರು ಈಗ ಹೊಸ್ದಾಗಿ ನನ್ನ ಯೂಟ್ಯೂಬ್ನ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ನಾನು ಹಾಕಿದಂಥ ಮೊದಲನೇ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಧನ್ಯವಾದಗಳು ವೀಕ್ಷಕರೇ.